ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಈಗ ತಾವು ವಿಡಿಯೋದಲ್ಲಿ ಕಾಣ್ತಾ ಇರ್ತಕ್ಕಂಥ ಬೆಳೆ ಮತ್ತೇನೂ ಅಲ್ಲ ಸ್ನೇಹಿತರೆ, ಅದು vegetablecrop. ಅಂದರೆ ಅದು ಹೂಕೋಸು. ಹೂಕೋಸಿನ ಹೋಲುತ್ತೆ ಅನ್ನುವಂಥದ್ದು ಸಹಜವಾಗಿ ಕಾಣುತ್ತೆ, ಬಟ್ ಸ್ವಲ್ಪ ವ್ಯತ್ಯಾಸ ಇದೆ. ಏನಪ್ಪ ಅಂದರೆ ಕಲರ್ನಲ್ಲಿ ವ್ಯತ್ಯಾಸ ಇದೆ, ಗ್ರೀನ್ ಕಲರ್ ಇದೆ. ಈ ಗ್ರೀನ್ ಕಲರ್ ಹೂಕೋಸನ್ನ bracoli ಅಂತ ಕರೀತಾರೆ ಇದನ್ನು. ಇದು ಹೈಬ್ರಿಡ್ ತಳಿ, ಇದು ವಿದೇಶದಿಂದ ಬಂದಿರತಕ್ಕಂಥದ್ದು ತಳಿ. ಇದನ್ನ ಯಾರಪ್ಪ ಬಳಸ್ತಾರೆ ಅಂದರೆ ಸಾಮಾನ್ಯ ಜನಗಳು ಯಾರು ಹೆಚ್ಚಿಗೆ ಬಳಸಲ್ಲ. ಇದನ್ನ ಸಮಾಜದಲ್ಲಿ ಹೈಟೆಕ್ ಮಂದಿ ಮತ್ತು ರಿಚ್ ಅಂತ ಯಾರು ಅಂದ್ಕೊಂಡಿರ್ತಾರೆ ಅವರು ಕೆಲವರು ಬಳಸ್ತಾರೆ. ಮತ್ತು 5 ಸ್ಟಾರ್ ಹೋಟ್ಲುಗಳಲ್ಲಿ ಇದನ್ನು ಬಳಸ್ತಾರೆ. ಮತ್ತು ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಡೆಲ್ಲಿ, ಬಾಂಬೆ, ಕಲ್ಕಟ್ಟ ಇಂಥ ಪ್ಲೇಸ್ಗಳಲ್ಲಿ ಹೋಗುತ್ತೆ. ಕೆಲವು ಸಂದರ್ಭಗಳಲ್ಲಿ ವಿದೇಶಕ್ಕೂ ಕೂಡ ಇದು ಎಕ್ಸ್ಪೋರ್ಟ್ ಆಗುತ್ತೆ. ಹಾಗಾದರೆ ಇದಕ್ಕೆ ಮಾರ್ಕೆಟಿಂಗ್ ಎಲ್ಲಿ, ಮೂವ್ಮೆಂಟ್ ಎಷ್ಟಿದೆ, ಇದನ್ನು ಬೆಳೆದ್ರೆ ತಗೊಂಡೋಗೋರು ಯಾರು, ಈ ಪ್ರಶ್ನೆ ಸಹಜವಾಗಿ ರೈತರಿಗೆ ಹೇಳುತ್ತೆ ಸ್ನೇಹಿತರೆ. ಇದನ್ನು ಕೆಲವು ರೈತರು ಬೈಬ್ಯಾಕ್ ಸಿಸ್ಟಮ್ನಲ್ಲಿ ಬೆಳೆಯುವಂಥದ್ದು. ಬೈಬ್ಯಾಕ್ ಸಿಸ್ಟಮ್ ಹೆಂಗೆ ಮಾಡ್ಕೋತಾರೆ ಅಂದರೆ ಸ್ನೇಹಿತರೆ, ತಗೊಂಡೋಗುವಂಥವ್ರು ಡೀಲರ್ಸ್ಗಳು ರೈತರಿಗೆ ಬೀಜವನ್ನು ಕೊಡ್ತಾರೆ. ಬೆಳೆಯೋದಕ್ಕಿಂತ ಮುಂಚಿತವಾಗಿ ಇಷ್ಟು ರೇಟ್ಗೆ ನಿಮ್ಮ ಹತ್ರ ತಗೊಳ್ತೀವಿ ಅಂತೇಳಿ ಒಂದು ಒಪ್ಪಂದ ಮಾಡ್ಕೋತಾರೆ. ಆ ರೇಟು ಎಷ್ಟಾರು ಇರಲಿ ಮಾರ್ಕೆಟಲ್ಲಿ, ಆ ರೇಟ್ಗೆ ಅವ್ರು ಕಟಾವಾದಂಥ ಸಂದರ್ಭದಲ್ಲಿ ತಗೋತಾರೆ. ಈಗ ನೀವು ಈ ವಿಡಿಯೋದಲ್ಲಿ ಕಾಣ್ತಾ ಇರ್ತಕ್ಕಂಥ ಬೆಳೆದಿದಾರಲ್ಲ, ಆ ಬೆಳೆ ಮಾಡಿರುವಂಥ ರೈತರಿಗೆ 40 ರೂಪಾಯಿ ಹಂಗೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಕಟಾವು ಆಗಿ ಬಂದ ಕೂಡಲೇ ಬೆಳೆಯನ್ನು ಹಾರ್ವೆಸ್ಟ್ ಮಾಡ್ಕೊಂಡು ಅವರೇ, ನಾವೇ ಹಾರ್ವೆಸ್ಟ್ ಮಾಡಿ ಕೊಡಬೇಕು, ತೂಕ ಹಾಕ್ತಾರೆ, ನಿಮಗೆ ಹಣನ ಏನು ಒಪ್ಪಂದದಂತೆ ಮಾಡ್ಕೊಂಡಿದ್ರು ಅದರಂತೆ ನಿಮಗೆ ಹಣನ ಸಂದಾಯ ಮಾಡ್ತಾರೆ. ಇದು ಸಿಸ್ಟಮ್ ಸ್ನೇಹಿತರೆ. ಆ ಪದ್ಧತಿನಲ್ಲೇ ಈ ರೈತರು ಕೂಡ ಬೆಳೆದಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಈ ಬೆಳೆ ಬೆಳೆಯೋದಕ್ಕೆ 60 ದಿನ ತಗೊಳುತ್ತಂತೆ, 60 ಡೇಸ್ ತಗೊಳುತ್ತೆ. ಈ 60 ಡೇಸ್ ಬೆಳಿಬೇಕಾದ್ರೆ ಎಷ್ಟೆಲ್ಲ ಗೊಬ್ಬರಗಳನ್ನ ಯಾವ್ಯಾವ ರೀತಿ ಬಳಸಬೇಕು, ಮತ್ತು ನೀರಾವರಿ ಪದ್ಧತಿ ಹೆಂಗೆ, ಆಮೇಲೆ ಡಿಸೀಸ್ ಮ್ಯಾನೇಜ್ಮೆಂಟ್ ಹೇಗೆ, ನಮ್ಮ ಮಾಮೂಲಿ ಹೂಕೋಸು ಬೆಳವಣಿಗೆಗೂ ಈ ಬೆಳವಣಿಗೆಗೂ ಏನು ವ್ಯತ್ಯಾಸ, ಪೋಷಕಾಂಶದಲ್ಲಿ ಏನು ವ್ಯತ್ಯಾಸ, ಔಷಧಿ ಹೊಡೆಯೋದ್ರಲ್ಲಿ ರೋಗ ರುಜಿನಗಳಲ್ಲಿ ಯಾವ ರೀತಿ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ, ಇದು ರೈತರಿಗೆ ಎಷ್ಟರ ಮಟ್ಟಿಗೆ ಉಪಯೋಗ, ಎಷ್ಟರ ಮಟ್ಟಿಗೆ ಅಡ್ವಾಂಟೇಜು, ಇದರಿಂದ ಲಾಭ ಎಷ್ಟು ಬರ್ಬೋದು, ಅದು ಮೇಲೋ ಇದು ಮೇಲೋ, ಈ ಸಿಸ್ಟಮಲ್ಲಿ ಬೆಳೆದ್ರೆ ರೈತರಿಗೆ ಅನುಕೂಲವೋ ಇಲ್ವೋ, ಈ ಎಲ್ಲವನ್ನು ಈ ಬೆಳೆದಿರ್ತಕ್ಕಂಥ ಈ ರೈತರನ್ನ ಕೇಳಿ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋ ನೋಡೋಕ್ಕೂ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೋಡ್ಕೊಂಬರೋಣ.
ನಮಸ್ತೆ,
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ವೆಂಕಟೇಶ್.
ಇದು ಯಾವ ಊರು ಸರ್?
ಇದು ಶ್ರೀ ರಘುರಾಂಪುರ ಅಂತ ಅಂದ್ಬಿಟ್ಟು ನಾಗಮಂಗಲ ತಾಲೂಕು, ಹೊಣಕೆರೆ ಹೋಬಳಿ,
ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ.
ಇಲ್ಲಿ ಎಷ್ಟು ಎಕರೆ ವಿಸ್ತೀರ್ಣ ಜಮೀನಿದೆ ಸರ್ ಇಲ್ಲಿ?
ಇಲ್ಲಿ ಟೋಟಲಿ ಬಂದ್ಬಿಟ್ಟು 2 ಎಕರೆ ಇದೆ.
2 ಎಕರೆ.
2 ಎಕರೆ.
ಈಗ ನೀವೆಲ್ಲೇನೋ ಮಾಡಿದ್ರಲ್ಲ ವ್ಯವಸಾಯ ಕೃಷಿ, ಯಾವ್ದು ಸರ್ ಇದು?
ಹಾಂ, ಇದು bracoli ಅಂತ ಅಂದ್ಬಿಟ್ಟು.
bracoli.
Bracoli
bracoli ಅಂದರೆ ಯಾವ ಥರ ಇರುತ್ತೆ ಸರ್?
ಅಂತಂದ್ರೆ ಗ್ರೀನ್ ಕಲರ್ ಹೂಕೋಸು.
ಗ್ರೀನ್ ಕಲರ್ ಹೂಕೋಸು.
ಹಾಂ,
ಹಾಂ ಹಾಂ ಹಾಂ, ಗ್ರೀನ್ ಕಲರ್ ಹೂಕೋಸು.
ಹೌದು.
ಇದು ನಮ್ಮಲ್ಲಿ ಯಾರು ಜಾಸ್ತಿ ಬಳಸಲ್ವಲ್ಲ ಸರ್ ಇದನ್ನ?
ಅಂತಂದ್ರೆ ನಾವು ನಮ್ಮ ಇದರಲ್ಲಿ ಯಾರು ಬಳಸೋದಿಲ್ಲ.
ಹ್ಞೂ,
ಇವೆಲ್ಲ ಔಟ್ ಸೈಡ್ ಹೋಗ್ತವೆ ಸರ್ ಇದು.
ಔಟ್ಸೈಡು.
ಈ ಡೆಲ್ಲಿ, ಚೆನ್ನೈ, ಆಮೇಲೆ ಬೆಂಗಳೂರು, ಅಂದ್ರೆ ದೊಡ್ಡ ದೊಡ್ಡ ರೆಸ್ಟೋರೆಂಟಲ್ಲಿ ತಗೊಳ್ಳೋವಂಥವು ಇವು.
ಹಾಂ, ಹ್ಞೂ, ಹೈಟೆಕ್ ಮಾಲ್ಗಳಲ್ಲಿ, 5 ಸ್ಟಾರ್ ಹೋಟ್ಲ್ಗಳಲ್ಲಿ ಬಳಸ್ತಾರೆ ಅಂತೀರಾ?
ಹೈಟೆಕ್ ಮಾಲ್ಗಳು. ಹೌದು ಹೌದೌದು.
ತಮಗೆ ಇದ್ರ ಪರಿಚಯ ಹೆಂಗಾಯ್ತು ಸರ್ ಇದು?
ಅಂತಂದ್ರೆ ಇಲ್ಲಿ ಚಂದ್ಗಾಲಲ್ಲಿ ಒಬ್ರು ಸ್ನೇಹಿತರಿದ್ದಾರೆ, ಅವ್ರ ಮುಖಾಂತರ, ಅವ್ರೇನೋ ಕಂಪ್ನಿಲಿ ವರ್ಕ್ ಮಾಡ್ತಾರಂತೆ, ಅವ್ರ ಮುಖಾಂತರ ಇದು ಮಾಡ್ಕೊಂಡಿರೋದು.
ಹಾಂ ಹಾಂ ಹಾಂ, ಇದು ಬೈಬ್ಯಾಕ್ ಅವರೇ ಮಾಡ್ತಾರಾ?
ಹೌದೌದು, ಮಾಡ್ತಾರೆ.
ಈಗ ಯಾವ ರೀತಿ ಇದು ಅಗ್ರಿಮೆಂಟ್ ನಿಮಗೂ ಅವ್ರಿಗೂ?
ಅಂತಂದ್ರೆ ನಾವು ಬೀಜ ಅವರೇ ಕೊಡೋದು, ತಗೊಂಡೋಗೋದು ಅವ್ರದ್ದೇನೆ, ಸರಿನಾ?
ಹಾಂ ಹಾಂ,
ನಮ್ದು ಬೆಳೆ ಕೊಡೋದು, ಔಷಧಿ, ಬೀಜ ಮಾತ್ರ ಕೊಡ್ತಾರೆ ಅಷ್ಟೇ.
ಬೀಜ ಅವರೇ ಕೊಡ್ತಾರೆ. ನೀವು ಬೆಳೆ ಬೆಳೆಯೋದು, ಅದಕ್ಕೆ ಬೇಕಾಗಿರೋ ಔಷಧಿ ಗೊಬ್ಬರಗಳೆಲ್ಲ ನೀವೇ ತಗೋಬೇಕು.
ಬೆಳೆ ಬೆಳಿಬೇಕು, ನಾವೇ ತಗೋಬೇಕು. ಹೌದು.
ಈಗ ಯಾವ ರೀತಿ ಅದು ಸಿಸ್ಟಮ್, ಅವ್ರು ಯಾವ ರೇಟಲ್ಲಿ, ರೇಟ್ ಮುಂಚಿತವಾಗಿ ಏನಾದ್ರು ಇಷ್ಟೊಂದು ಫಿಕ್ಸ್ ಆಗಿರ್ತದ?
ಹೇಳಿರ್ತಾರೆ 40 ರೂಪಾಯಿ ಅಂತ ಅಂದ್ಬಿಟ್ಟು.
ಹಾಂ ಹಾಂ,
ಈಗ ಪ್ರೆಸೆಂಟು ಮಾರ್ಕೆಟ್ ವ್ಯಾಲ್ಯೂ ಇರೋದು 30, 35. ಒಂದು ಸ್ವಲ್ಪ ರೇಟ್ ಕಮ್ಮಿ ಆಗಿದೆಯಂತೆ ಈಗ ಬ್ರೊಕೊಲಿಗೆ.
ಹ್ಞೂ ಹ್ಞೂ ಹ್ಞೂ,
ಅದರಿಂದ ಹೋದ ಸಲ ಒಂದು ಬ್ಯಾಚ್ ಕಡ್ದಿದ್ದೋ 35 ರೂಪಾಯಿಂದ ಹಾಕಿದ್ದಾರೆ.
ಹೋದ್ ಸರಿ 35ರಂಗೆ ತಗೊಂಡಿದ್ರು.
ಹೌದು.
ಒಟ್ಟಿನಲ್ಲಿ ಏನೋ ರೇಟ್ ಈಗ ಬೆಳೆಯೋ ತನಕ ಒಂದು ರೇಟ್ ಹೇಳ್ಬಿಟ್ಟು ಆಮೇಲೆ ಬೆಳೆದ ಮೇಲೆ ಏನಾದ್ರು ಬೇರೆ ಥರ ರೇಟ್ ಹೇಳ್ಬಿಡ್ತಾರ ಅಂತ.
ಇಲ್ಲ ಇಲ್ಲ, ಏನು ಹೆಚ್ಚು ಕಡಿಮೆ ಆದ್ರೆ ಒಂದು 5 ರೂಪಾಯಿ 10 ರೂಪಾಯಿ ಕಮ್ಮಿ ಆಗೋದು ಅಷ್ಟೇ ಈಗ.
ಹಾಂ, ಒಟ್ಟಿನಲ್ಲಿ ಈಗ ಕೆಜಿಗೆ 40 ಅಂತ ಹೇಳಿದ್ರು 35ರಂಗೆ ತಗೋತಾ ಇದ್ದಾರೆ.
ಹೌದೌದು,
ಒಟ್ಟಿನಲ್ಲಿ ಬೈಬ್ಯಾಕ್ ಅವರೇ ಮಾಡ್ಕೋತಾ ಇದ್ದಾರೆ.
ಅವರೇ ಅವರೇ ಮಾಡ್ಕೊಳ್ತಾರೆ.
ಒಟ್ನಲ್ಲಿ ನಮ್ಮವ್ರು ಯಾರು ಇದು ಗ್ರೀನ್ ಈ bracoli ಇದೆಯಲ್ಲ, ಹೂಕೋಸು, ಹಸಿರು ಹೂಕೋಸು, ಇದು ಹಸಿರು ಹೂಕೋಸನ್ನೇ bracoli ಅಂತ ಕರೀತಾರೆ.
ಹೌದು ಹೌದೌದು ಹೌದು.
ಇದು ನಮ್ಮಲ್ಲಿ ಯಾರು ಸಾಮಾನ್ಯವಾಗಿ ಬಳಸೋದಿಲ್ಲ ಅಲ್ವಾ ಸರ್?
ಅಂತಂದ್ರೆ ಲೋಕಲಲ್ಲಿ ಯಾರು ಬಳಸಲ್ಲ.
ನಮ್ಮ ಲೋಕಲ್ ಮಾರ್ಕೆಟಲ್ಲೆಲ್ಲ. ಹಾಂ,
ಇವೆಲ್ಲ ಬೆಂಗಳೂರು ಸಿಟಿಲಿ ತುಂಬಾ ಜನ ಬಳಸ್ತಾರೆ.
ಬೆಂಗಳೂರು ಸಿಟಿನಲ್ಲೂ ಸಾಮಾನ್ಯ ಜನಗಳು ಯಾರು ಇಲ್ಲ, ಮಧ್ಯಮ ವರ್ಗದವ್ರು ಇಲ್ಲ.
ಹಾ, ಹೌದೌದು ಹೌದು ಹೌದು
ಏನಿದ್ರು ಹೈಟೆಕ್ ಆಗಿ ಇರುವಂಥ ಫ್ಯಾಮಿಲಿಯವರು ಅಥವಾ 5 ಸ್ಟಾರ್ ಹೋಟ್ಲು ಈ ಥರ ಅಥವಾ ಹೊರಗಡೆ ಔಟ್ ಆಫ್ ಸ್ಟೇಟು ಹೋಗ್ಬೋದು ಅಂತ ಕಾಣಿಸುತ್ತೆ.
ಹೌದೌದು.
ಹಾಂ, ಅಲ್ಲ, ಈಗ ಮಾಡಿದಿರಲ್ಲ ನೀವು, ಇದರಿಂದ ಏನಾದರೂ ಸ್ವಲ್ಪ ಉಪಯುಕ್ತತೆ ಕಾಣ್ತಾ ಇದೆಯಾ?
ಅಂತಂದ್ರೆ ಒಂದ್ ಸ್ವಲ್ಪ ಈಸಿ ಬೆಳೆ. ಅಂತಂದ್ರೆ ಬೇರೆ ಬೆಳೆ ಬೆಳೀತು ಅಂದ್ರೆ ಅವಕ್ಕೆ ದಡಿ ಹೊಡಿಬೇಕು, ದಾರ ಕಟ್ಬೇಕು, ಆಮೇಲೆ ತಿರ್ಗಾ ಅವೆಲ್ಲ ಅಂತ ಒಂದ್ ಸ್ವಲ್ಪ ಅವು ನೋಡಿದ್ರೆ ಇದೊಂದ್ ಸ್ವಲ್ಪ ಈಸಿ ಅನ್ಸುತ್ತೆ.
ಸ್ವಲ್ಪ ಈಸಿ ಅನಿಸ್ತದೆ.
ಹೌದು.
ಈಗ ಮಾಮೂಲಿ ಬಿಳಿ ಹೂಕೋಸು ಬೆಳೀತಾ ಇದ್ರಲ್ಲ, ಅದಕ್ಕೆ ಔಷಧಿ ಹೊಡಿತಿದ್ರಲ್ಲ, ಅಷ್ಟೇ ಔಷಧಿ ತಗೊಳ್ತದ ಇದು?
ಹಾ ಹಾ. ಅಂತಂದ್ರೆ ಇದು ಔಷಧಿ ತುಂಬಾ ಕಮ್ಮಿ ತೊಗೊಳುತ್ತೆ.
ಹಾ ಹಾ
ಇಲ್ಲಿವರೆಗೂ ನಾನು ನೆಟ್ಟಿ ಆಗ್ಲೇ ಹೆಚ್ಚು ಕಡಿಮೆ 2 ತಿಂಗಳು ಆಗೋಯ್ತು ಇದಕ್ಕೆ.
ಹಾ ಹಾ.
2 ತಿಂಗಳಿಗೆ 3 ಸಲ ಔಷಧಿ ಹೊಡೆದಿದ್ದೀನಿ ಅಷ್ಟೇ.
3 ಸಲ ಹೊಡೆದಿದ್ರಿ.
ಅಷ್ಟೇ ಅಷ್ಟೇ.
ಇದು ಬೆಳೆ 3 ತಿಂಗಳು ಬೆಳೆ, ಇದು 2 ತಿಂಗಳು ಬೆಳೆ.
ಹೌದು, 2 ತಿಂಗಳಿದು. 2 ತಿಂಗಳು ಬೆಳೆ.
2 ತಿಂಗಳಿಗೆ ಅದನ್ನಾದ್ರೆ ಬಿಳಿ ಹೂಕೋಸಾಗಿದ್ರೆ ಎಷ್ಟು ಸರ್ತಿ ಔಷಧಿ ಹೊಡಿತಾ ಇದ್ರಿ?
ಅಂತಂದ್ರೆ ಅದಕ್ಕೆ ಹೆಚ್ಚು ಕಡಿಮೆ ವಾರಕ್ಕೆ ಒಂದ್ಸಲಿ ಅಂತಂದ್ರು 2 ತಿಂಗಳಿಗೆ ಒಂದ್ 10 ಸರಿನಾರು ಹೊಡ್ಸ್ಕೊಬಿಡೋದು.
7-8 ಸರಿ ಹೊಡಿಬೇಕಾಗೋದು ಕಡಿಮೆ ಅಂತಂದ್ರು.
ಒಟ್ಟಲ್ಲಿ 10 ಸಲಿ. ಹೌದು.
ಇದು ಬರೀ 3 ಸರಿ ಮಾತ್ರ ಔಷಧಿ ಕೊಟ್ಟಿದ್ದೀರಿ.
ಹೌದೌದು.
ಈ ಗೊಬ್ಬರದ ವಿಚಾರದಲ್ಲಿ ಯಾವ ರೀತಿ ಗೊಬ್ಬರ ಅದು ಜಾಸ್ತಿ ತಗೊಳ್ತದ?
ಇಲ್ಲ ಅಂತಂದ್ರೆ ಅದಕ್ಕೂ ಜಾಸ್ತಿ ಅದು ಅದೇ ಗೊಬ್ಬರ ತೊಗೊಳುತ್ತೆ ಬಿಳಿ ಹೂಕೋಸು.
ಹಾ.
ಇದೊಂದ್ ಸ್ವಲ್ಪ ಕಮ್ಮಿ ತೊಗೊಳುತ್ತೆ ಅಷ್ಟೇನೆ.
ಇದು ನೀವೆಲ್ಲ ವಾಟರ್ ಸಾಲ್ಯುಬಲ್ ಗೊಬ್ಬರನೇ ತಾನೇ ಬಳಸ್ತಾ ಇರೋದು?
ಹೌದೌದೌದು.
ಈಗ ಇನ್ನೇ ಡ್ರಿಪ್ ಮೂಲಕ ಮಾಡ್ತಾ ಇದ್ದೀರಾ ಸರ್ ತಾವು?
ಏನ್ ಹೇಳಿ?
ಡ್ರಿಪ್ ನೀರಿನ ವ್ಯವಸ್ಥೆ.
ಹೌದು. ಹೌದೌದು, ಎಲ್ಲ ಡ್ರಿಪ್ ಮುಖಾಂತರ.
ಈಗ ನೀವು ಗೊಬ್ಬರನು ಕೂಡ ನೀವು ಡ್ರಿಪ್ ಮೂಲಕನೇ ಕಳಿಸ್ಕೊಟ್ಬಿಡ್ತೀರಿ, ವೆಂಚುರಿ ಮೂಲಕನೇ ಡ್ರಿಪ್ಪಲ್ಲೇ ಬಿಟ್ಬಿಡ್ತೀರಿ.
ಹೌದು, ಡ್ರಿಪ್ಪಲ್ಲೇ ಬಿಟ್ಬಿಡ್ತೀವಿ. ಹಾ.
ಈಗ ಗೊಬ್ಬರದ ವಿಚಾರಕ್ಕೆ ಬಂದಾಗ ಆ ಬಿಳಿ ಹೂಕೋಸಲ್ಲಿ ಜಾಸ್ತಿ ಗೊಬ್ಬರ ತಗೋತಿತ್ತ, ಇದ್ರಲ್ಲಿ ಜಾಸ್ತಿ ತಗೋತದ ಸರ್?
ಅಂತಂದ್ರೆ ಅದ್ರಲ್ಲೇ ಜಾಸ್ತಿ ತೊಗೊಳುತ್ತೆ.
ಹಾ
ಇದೆಲ್ಲ ಒಂದ್ ಸ್ವಲ್ಪ ಅಂದ್ರೆ ಕಾಯಿ ಬರೋ ಟೈಮ್ನಲ್ಲಿ ಒಂದ್ ಸ್ವಲ್ಪ ಉಪ್ಪು ಕೇಳುತ್ತೆ ಅಷ್ಟೇ ಇದು.
ಹಾ ಹಾ ಹಾ.
ಅಂತಂದ್ರೆ ಮೊದ್ಲೆಲ್ಲ ಅವಾಗ್ಲಿಂದ ಒಂದು 1261 2 ಮೂಟೆ ಹಾಕಿದ್ದೀನಿ, 8,000 ರೂಪಾಯಿ ಉಪ್ಪು ಹಾಕಿದ್ದೀನಿ ಅನ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ಎಷ್ಟು ಪ್ರದೇಶಕ್ಕೆ ಹಾಕೊಂಡಿದ್ದೀರಿ ಸರ್ ನೀವು ಇಲ್ಲಿ?
ಇಲ್ಲಿ ಹೆಚ್ಚು ಕಡಿಮೆ ಒಂದ್ ಎಕರೆಲಿ ಐತೆ.
1 ಎಕರೆಲಿ ಹಾಕಿದ್ದೀರಿ.
ಹೌದು.
1 ಎಕರೆಲಿ ಎಷ್ಟು ಸಸಿ ಹಾಕಿದ್ದೀರಿ ಸರ್?
ಸುಮಾರು ಒಂದ್ ಎಕರೆಗೆ ಹೆಚ್ಚು ಕಡಿಮೆ 16,000 ಸಸಿನ ಐತೆ.
16,000 ಸಸಿ ಹಾಕಿದ್ದೀರಿ.
ಹೌದು.
ಈಗ ಒಂದು ಸಸಿಗೆ 1 kg ಹೂವು ಬರುತ್ತೆ ಸರ್?
ಇಲ್ಲ ಇಲ್ಲ, ಬರಲ್ಲ ಬಿಡಿ.
ಹಾಂ
ಇದು ಮಾಮೂಲಿ ಬಂದ್ಬಿಟ್ಟು ಇದು ಜಾಸ್ತಿ ದಪ್ಪ ಬೆಳೆಯಕ್ ಬಿಟ್ಬಿಟ್ರೆ ಎಲ್ಲ ಎಲ್ಲೋ ಬಬಲ್ಸ್ ಬಂದ್ಬಿಡುತ್ತೆ ಹೂ ಮೇಲೆ.
ಹಾಂ ಹಾಂ
ಆದ್ರಿಂದ ಮಾರ್ಕೆಟ್ ವ್ಯಾಲ್ಯೂ ಇಲ್ಲ ಇದು, ಹಂಗಾಗ್ಬಿಡುತ್ತೆ.
ಹಾಂ ಹಾಂ.
ಅದಕ್ಕೆ ಏನ್ ಮಾಡ್ಬೇಕು, ಏನಿದ್ರು ಮಿನಿಮಮ್
ಜಾಸ್ತಿ ದಪ್ಪ ಆಗಕ್ ಬಿಟ್ಬಿಟ್ರೆ ಬಬಲ್ಸ್ ಬಂದ್ಬಿಡುತ್ತೆ.
ಬಬಲ್ಸ್ ಬಂದ್ಬಿಡುತ್ತೆ.
ಹಾಂ.
300ರಿಂದ 350 ಗ್ರಾಮ್ ಒಳಗೆ ಕಡ್ದಾಕ್ಬಿಡ್ಬೇಕು.
300-350 ಗ್ರಾಮ್ ಒಳಗಡೆ ಕಡ್ದಾಕ್ಬಿಡ್ಬೇಕು.
ಹೌದೌದು.
ಅಂದ್ರೆ ಇದು ನಾವು ಬಿಳಿ ಹೂಕೋಸು ಬೆಳಿತಿದ್ವಲ್ಲ, ಅದಕ್ಕೆ ಹೋಲಿಸಿದಾಗ ಲಾಭ ಬರುತ್ತೆ ಇದರಲ್ಲಿ ಸ್ವಲ್ಪ ಅಂತ ಹೇಳ್ತೀರಾ?
ಹಾ. ಅಂತಂದ್ರೆ ಪರವಾಗಿಲ್ಲ, ಅದಕ್ಕೆ ಹೋಲ್ಸ್ಕೊಂತು ಅಂದ್ರೆ ಅದು ಹೆವಿ ಡ್ಯಾಮೇಜ್ ಬರುತ್ತೆ ಹೂ ಬರೋ ಟೈಮ್ನಲ್ಲಿ.
ಹ್ಮ್. ಹಾಂ.
ಒಂದ್ ಸ್ವಲ್ಪ ಬಹಳ ಕೇರ್ಫುಲ್ ಆಗಿ ನೋಡ್ಕೋಬೇಕು.
ಅದರಲ್ಲಿ ಹುಳ ಜಾಸ್ತಿ, ಔಷಧಿ ಜಾಸ್ತಿ ಹೊಡಿಬೇಕು.
ಹೌದು, ಔಷಧಿ ಕೇಳುತ್ತೆ.
ಹ್ಮ್.
ಇದರಲ್ಲಿ ಔಷಧಿ ಕಮ್ಮಿ ಮತ್ತೆ ಬೇಗ ಒಂದ್ ಸ್ವಲ್ಪ 350 ಗ್ರಾಮ್ಗೆ ಕಟ್ ಮಾಡ್ಬೇಕು. ಅದಾದ್ರೆ ಬಿಳಿ ಕೋಸಾದ್ರೆ ಹೆಚ್ಚು ಕಡಿಮೆ 3/4 ಕೆಜಿ ಗಂಟ ಬರುತ್ತೆ ಅದು.
ಹಾಂ
ಅಂತಂದ್ರೆ ಅದು ಯಾವಾಗ್ಲೂ ರೇಟ್ ಇರೋದಿಲ್ಲ. ಅಂತಂದ್ರೆ 10 ರೂಪಾಯಿ.
ಆಮೇಲೆ ಇದರಲ್ಲಿ ಒಂದು ನಿಮಗೆ ಬೆನಿಫಿಟ್ ಏನು ಅಂತ ಹೇಳಿದ್ರೆ, ಅವರು ಒಂದು ರೇಟ್ ಗೊತ್ತಾದ ರೇಟ್ ಮೂಲಕನೇ ತಗೋತಾರೆ, ನಿಮ್ಗೆ ಮೊದ್ಲೇ ಹೇಳಿರ್ತಾರೆ, ಇಷ್ಟಕ್ಕೆ ತಗೋತೀವಿ ಅಂತ.
ಮೊದ್ಲೇ ಹೇಳ್ಬಿಟ್ಟಿರ್ತಾರೆ ನಮ್ಗೆ ಇಷ್ಟಕ್ಕೆ ತಗೊಳ್ತೀನಿ ಅಂತ.
ಅದರಿಂದ ಅದೊಂದು ಬೆನಿಫಿಟ್ ಅಷ್ಟೇನೆ.
ಅಷ್ಟೇ ಅಷ್ಟೇ ಅಷ್ಟೇ.
ಈ ಕೆಲವು ಸರಿ ಈಗ ಮಾಮೂಲಿ ನಾವು ಬಿಳಿ ಕೋಸ್ ಬೆಳೆದಾಗ ಒಂದೊಂದ್ಸರಿ 5 ರೂಪಾಯಿ ಆಗ್ಬಿಡುತ್ತೆ, ರೇಟ್ ವೇರಿಯೇಷನ್ ಆಗ್ಬಿಡುತ್ತೆ ಮಾರ್ಕೆಟ್ ಅಲ್ಲಿ.
ಹೌದು, ಹೌದು ಹೌದು.
ಇದರಲ್ಲಿ ಆ ಪರಿಸ್ಥಿತಿ ಏನಿರಲ್ಲ.
ಏನಿಲ್ಲ, ಯಾಕೆಂದ್ರೆ ಬೆಳೆಯೋರು ತುಂಬಾ ಕಮ್ಮಿ ಇದ್ದಾರೆ. ಈಗ ರೀಸೆಂಟ್ ಆಗಿ ಹೊಸಕೋಟೆ, ಕೋಲಾರ ಒಂದ್ ಸ್ವಲ್ಪ ಈಗ ಬೆಳೀತಾ ಇದ್ದಾರೆ.
ಹಾ ಹಾ
ಅಂತಾರೆ ನಮ್ಮ ಏರಿಯಾದಲ್ಲಿ ಯಾರು ಬೆಳೆದಿಲ್ಲ. ಯಾರೋ ಸ್ನೇಹಿತರ ಕಡೆಯಿಂದ ನಾನು ಹಾಕಿದ್ದೀನಿ ಅಷ್ಟೇ.
ಅದೇ ಈಗ ಮಂಡ್ಯ ಜಿಲ್ಲೆನಲ್ಲಿ ಯಾರು ಈ ತರ ಬೆಳೆದಿದ್ದಾರ ಸರ್, ಈ ತರದ ಬ್ರಕೋಲಿ ಹಸಿರು ಹೂಕೋಸ್ನ?
ಅಂದ್ರೆ ಚಂದಗಾಲ ಹತ್ರ ಒಬ್ರು ಬೆಳೆದಿದ್ರು, ಅದೇ ಈ ಬೀಜ ಕೊಟ್ನಲ್ಲ ಆ ಹುಡುಗ.
ಹಾ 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 ಹಾ
ಈಗ ಅದು ಬಿಟ್ರೆ ನಾನು ಹಾಕಿದ್ದೀನಿ ಅಷ್ಟೇ.
ಹಾ ಹಾ ಹಾ. ಈಗ ಬೇರೆ ರೈತರು ಕೂಡ ಮಾಡ್ಬೋದು ಅಂತ ಹೇಳ್ತೀರಾ ಸರ್ ತಾವು?
ಮಾಡ್ಬೋದು, ಸರಿನಾ?
ಹಾ
ಅಂತಂದ್ರೆ ಈಸಿ ಇರೋದ್ರಿಂದ ಒಂದ್ಸಲ ಈ ದಿಬ್ಬ ಏನೈತೆ ನಾವು ಬೆಡ್ ಹೊಡ್ಸಿರ್ತೀವಿ, ಅದನ್ನ ಕೆರ್ಸ್ಬಿಡ್ತು ಅಂದ್ರೆ ಮತ್ತೆ ಕಳೆ ಬರೋದಿಲ್ಲ.
ಹಾ ಹಾ ಹಾ
ಈ ಮಧ್ಯೆ ಸೆಂಟ್ರ್ ಪಾಯಿಂಟ್ ಏನು
ಹಾ ಹಾ. ಇದನ್ನ ವ್ಯವಸಾಯ ಕ್ರಮ ಯಾವ ರೀತಿ ಮಾಡ್ಕೋತೀರಿ? ಬೆಡ್ ಮಾಡ್ಕೋತೀರಾ?
ಬೆಡ್ಡೇ ಮಾಡ್ಕೊಬಿಡ್ತೀವಿ.
ಎಷ್ಟು ಬೆಡ್ ಗ್ಯಾಪ್ ಎಷ್ಟು ಕೊಡ್ತೀರಿ ಅಂತರ?
ಅಂತಂದ್ರೆ ಒಂದ್ ಬೆಡ್ ಇಂದ ಒಂದ್ ಬೆಡ್ಗೆ 2.5 ಅಡಿ ಅಷ್ಟೇ ಅಷ್ಟೇ ಅಷ್ಟೇ.
2.5 ಅಡಿ ಅಂತರ ಕೊಡ್ತೀರಾ? ಒಂದ್ ಬೆಡ್ ಮೇಲೆ ಒಂದ್ ಸಾಲಲ್ಲಿ ಒಂದ್ ಕೂರಿಸ್ತೀರಾ, ಎರಡು ಕೂರಿಸ್ತೀರಾ?
ಅಂತಂದ್ರೆ ಒಂದ್ ಬೆಡ್ ಅಲ್ಲಿ ಆ ಕಡೆಗೆ ಒಂದು ಈ ಕಡೆಗೆ ಒಂದು, 1.5 ಅಡಿಗೆ ಒಂದೊಂದು ಪೈರ್ ಕುಣಿಸ್ತೀವಿ.
ಒಂದು ಗಿಡದಿಂದ ಗಿಡಕ್ಕೆ 1.5 ಅಡಿ ಗ್ಯಾಪ್ ಕೊಡ್ತೀರಿ.
1.5 ಅಡಿ, ಹೌದು.
ಅಂದ್ರೆ ಒಂದ್ ಬೆಡ್ ಮೇಲೆ ಎರಡೆರಡು ಕೂರ್ಸ್ಕೊಂಡು ಹೋಗ್ತೀರಿ.
ಕುಣಿಸ್ಕೊಂಡು ಹೋಗ್ತೀವಿ.
ಆಮೇಲೆ ಬೆಡ್ಡಿಂದ ಬೆಡ್ಗೆ 2.5 ಅಡಿ ಗ್ಯಾಪ್ ಕೊಡ್ತೀರಿ.
ಹೌದು.
ಈಗ ಈ ರೀತಿ ಮಾಡೋದ್ರಿಂದ ಅನುಕೂಲ ಇದೆ ಅಂತ.
ಅಂತಂದ್ರೆ
ಈಗ ನೀವು ಎಷ್ಟು ವರ್ಷದಿಂದ ತರಕಾರಿ ಬೆಳೀತಾ ಇದ್ದೀರಿ ಸರ್?
ಇಲ್ಲಿ ಅಂತಂದ್ರೆ ತುಂಬಾ ವರ್ಷದಿಂದ ಬೆಳೀತಾ ಇದ್ದೀನಿ. ಅಂದ್ರೆ ಇದ್ದ ಬ್ರೊಕೊಲಿ ನೆಟ್ಟಿರೋದು ಇದೇ ಮೊದಲನೇ ಸಲ.
ಬ್ರಕೋಲಿ ನೆಟ್ಟಿರೋದು ಇದೇ ಮೊದಲನೇ ಸರಿ.
ಹೌದು ಹೌದು
ಒಟ್ನಲ್ಲಿ ನಿಮ್ಗೇನು ಪರವಾಗಿಲ್ಲ, ತೊಂದರೆ ಇಲ್ಲ, ಮಾಡ್ಬೋದು ಈ ಸಿಸ್ಟಮ್ ಅಲ್ಲಿ, ಬೈಬ್ಯಾಕ್ ಸಿಸ್ಟಮ್ ಅಲ್ಲಿ ಅಂತ ಅನ್ಸುತ್ತಾ?
ಹೌದು. ಯಾಕೆಂದ್ರೆ ರೇಟು ಫಿಕ್ಸ್ ಇರೋದ್ರಿಂದ ಮಾಡ್ಬೋದು, ಅದ್ರಲ್ಲೇನು ಅಭ್ಯಂತರ ಇಲ್ಲ ಅಂತ.
ಹಾ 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 ಸರಿ ಸರ್, ಮಾಹಿತಿ ಕೊಟ್ಟೋದಕ್ಕೆ ಇಷ್ಟೊತ್ತು ಧನ್ಯವಾದಗಳು ಸರ್.
ಹಾ, ಆಗ್ಬೋದು.
ನಮಸ್ತೆ.
ಆಯ್ತು, ನಮಸ್ತೆ.